Hi friends, welcome to Learning Academy Kannada YouTube channel. ಮೊದಲವರು ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನೆಕ್ಸ್ಟ್ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟು ಮತ್ತು ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂತಂದರೆ, ಯಾರೆಲ್ಲ K P T C L power man ಹುದ್ದೆಗೆ ಕಾಯ್ತಾ ಇದ್ದೀರಿ, ಒಂದು ಅಪ್ಡೇಟ್ ಸಿಕ್ಕಿದೆ ಸ್ನೇಹಿತರೆ. ಅದರ ಅನುಸಾರ ಮುಂದೆ ಬರುವಂತಹ ಒಂದು K P T C L ಹುದ್ದೆಗಳ ಸಂಖ್ಯೆ ಎಷ್ಟು ಮತ್ತು ಅದು ಯಾವಾಗ ಬರಬಹುದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆಯಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋದಲ್ಲಿ ನಾವು ಫುಲ್ ಡೀಟೇಲಾಗಿ ಎಲ್ಲ ರೀತಿಯಾದಂತಹ ಒಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಓಕೆ, ಎಷ್ಟು ವೇಕೆನ್ಸಿಗಳು ಖಾಲಿವೆ ಪವರ್ ಮ್ಯಾನು ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೇಲೆ ವಿವರಿಸಿದ ಸಂದರ್ಭಗಳು ಅಂದರೆ ಇದು ಒಂದು ಸಚಿವ ಸಂಪುಟದಲ್ಲಿ ಅಥವಾ ಅಧಿವೇಶನದಲ್ಲಿ ಬಂದಿರುವಂತಹ ಪ್ರಶ್ನೆ, ಅಲ್ಲಿ ಬಂದಿರುವಂತಹ ಪ್ರಶ್ನೆ. ಓಕೆ ಸ್ನೇಹಿತರೆ, ಏನಿದೆ ಇದರಲ್ಲಿ ಅಂತಂದರೆ, ಮೇಲೆ ವಿವರಿಸಿದ ಸಂದರ್ಭಗಳಲ್ಲಿ ವಿಷ ಈ ವಿಷಯವನ್ನು ಅಂದರೆ K P T C L ನಿರ್ದೇಶಕರ ಮಂಡಳಿಯ ಮುಂದೆ ಚರ್ಚಿಸಲು ಮತ್ತು K P T C L ಮತ್ತು hescom ಗಳಲ್ಲಿ ಖಾಲಿ ಇರುವಂತಹ ಆರು ಸಾವಿರದ ನಾಲ್ಕುನೂರ ಎಪ್ಪತ್ತ್ಮೂರು ಅಗತ್ಯ ಕೇಡರ್ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಅನುಮೋದನೆ ಕೋರಿ ಕರ್ನಾಟಕ ಸರ್ಕಾರವನ್ನು ಸಂಪರ್ಕಿಸಲು ನಿರ್ಧಾರ ತೆಗೆದುಕೊಳ್ಳಲು ಸಲ್ಲಿಸಲಾಗಿದೆ. ಅಂದರೆ ನೆಕ್ಸ್ಟು ಇನ್ನೂ ಉಳಿದಿರುವಂತಹ ಒಂದು ಆರು ಸಾವಿರದ ನಾಲ್ಕುನೂರ ಎಪ್ಪತ್ತ್ಮೂರು ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಏನು ಮಾಡಬೇಕು ಅಂತಂದರೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಕರ್ನಾಟಕ ಸರ್ಕಾರದ ಮೂಲಕ ಅಂದರೆ ಅನುಮೋದನೆಗೆ ಇವರು ಸಲ್ಲಿಸಿರ್ತಾರೆ. ಯಾರು? K P T C L ಮತ್ತು ಉಳಿದಂತಹ hescom ಗಳು. ಈ hescom ಲ್ಲಿ ಆರು ಸಾವಿರದ ನಾಲ್ಕುನೂರ ನಲವ ಏನು ಹುದ್ದೆಗಳಿವೆ, ಆರು ಸಾವಿರದ ನಾಲ್ಕುನೂರಕ್ಕೆ ಹೆಚ್ಚು ಹುದ್ದೆಗಳು. ಇವು ಕೇವಲ ಪವರ್ ಮ್ಯಾನು ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಮಾತ್ರ ಆಗಿರೋದಿಲ್ಲ. ಇದರಲ್ಲಿ ಇಂಜಿನಿಯರಿಂಗ್ ಸಂಬಂಧಿಸಿರುವಂತಹ ಕೆಲವು ಹುದ್ದೆಗಳಿರ್ತವೆ. ಬಟ್ ಇದರಲ್ಲಿ ಮೆಜಾರಿಟಿಯಾಗಿ ಆರು ಸಾವಿರ ಹುದ್ದೆಗಳು ಕೇವಲ ಈ ಒಂದು ಪವರ್ ಮ್ಯಾನು ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಗಳಿರ್ತವೆ. ಇದರಲ್ಲಿ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಯಾವ್ಯಾವ ಎಷ್ಟೆಷ್ಟು ಹುದ್ದೆಗಳಿವೆ ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳು ಟೋಟಲಾಗಿ ಆರುನೂರ ಐವತ್ತು ಹುದ್ದೆಗಳು ನಾನ್ ಕಲ್ಯಾಣ ಕರ್ನಾಟಕ ಹುದ್ದೆಗಳಾದರೆ, ಇದರಲ್ಲಿ ಕಲ್ಯಾಣ ಕರ್ನಾಟಕ ಹುದ್ದೆಗಳು ಬಂದುಬಿಟ್ಟು ನೂರಾಗಿರ್ತವೆ. ಒಟ್ಟಾರೆಯಾಗಿ ಏಳ್ನೂರ ಐವತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಖಾಲಿ ಇರ್ತವೆ ಸ್ನೇಹಿತರೆ. ಇದು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಮಾತ್ರ. ಓಕೆ, ನೆಕ್ಸ್ಟು ಉಳಿದಂತಹ ಪವರ್ ಮ್ಯಾನ್ ಹುದ್ದೆಗಳು ಜಾಸ್ತಿ ಖಾಲಿವೆ. ಮತ್ತು ಏನಪ್ಪ ಅಂತಂದರೆ, ಈ ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆ ಆಗಿರ್ಬೋದು, ಪವರ್ ಮ್ಯಾನ್ ಹುದ್ದೆ ಆಗಿರ್ಬೋದು, ಕೇವಲ K P T C L ಅಷ್ಟೇ ಅಲ್ಲ, ಎಲ್ಲ ನಿಗಮಗಳು ಸೇರಿ ಇರುವಂತಹ ಖಾಲಿ ಹುದ್ದೆಗಳಿವು. ಓಕೆ, ಈಗ ನೆಕ್ಸ್ಟ್ ಪವರ್ ಮ್ಯಾನ್ ಹುದ್ದೆಗಳು ಎಷ್ಟು ಖಾಲಿ ಇವೆ ಅಂತ ನೋಡೋದಾದರೆ, ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳು ಒಟ್ಟಾರೆ ಬಂದ್ಬಿಟ್ಟು ಎಷ್ಟು ಖಾಲಿ ಇವೆ ಅಂತ ನೋಡೋದಾದರೆ ಐದು ಸಾವಿರ ಹೆಚ್ ಕೆ, ಓಕೆ ಸಾರಿ ಐದು ಸಾವಿರದ ನಾನ್ ಎಚ್ ಕೆ, ಟೋಟಲಾಗಿ ಐದು ಸಾವಿರ ಹುದ್ದೆಗಳು ಓನ್ಲಿ ಜೂನಿಯರ್ ಪವರ್ ಮ್ಯಾನ್ ಮಾತ್ರ ಇವೆ ಸ್ನೇಹಿತರೆ. ನೆಕ್ಸ್ಟು ಎರಡು ಎರಡು ನೂರ ಐವತ್ತು ಹುದ್ದೆಗಳು ಕಲ್ಯಾಣ ಕರ್ನಾಟಕ, ಎರಡು ನೂರ ಐವತ್ತು ಕಲ್ಯಾಣ ಕರ್ನಾಟಕ, ಐದು ಸಾವಿರ ನಾನ್ ಕಲ್ಯಾಣ ಕರ್ನಾಟಕ, ಒಟ್ಟಾರೆಯಾಗಿ ಐದು ಸಾವಿರದ ಇನ್ನೂರ ಐವತ್ತು ಹುದ್ದೆಗಳು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳು ಖಾಲಿ ಇರುವಂಥದ್ದು K P T C L ಮತ್ತು ಆಲ್ hescom ಸೇರಿದಂತೆ. ಓಕೆ, ಇದು ಪ್ರೆಸೆಂಟು ಒಟ್ಟಾರೆಯಾಗಿ ಐ ಆರು ಸಾವಿರ ಹುದ್ದೆಗಳು ಕೇವಲ ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಪವರ್ ಮ್ಯಾನ್ ಹುದ್ದೆಗಳು ಖಾಲಿ ಇವೆ ಸ್ನೇಹಿತರೆ. ಇದು ಎಕ್ಸ್ಪೆಕ್ಟೆಡಾಗಿ ಯಾವಾಗ ಬರ್ಬೋದು ಅಂತಂತಂದರೆ ಈ ಈ ಪ್ರೆಸೆಂಟ್ ಇರುವಂತಹ ನೋಟಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆದ ನಂತರ, ಅಂದರೆ ಎಕ್ಸ್ಪೆಕ್ಟೆಡಾಗಿ ಹೇಳಿದ್ರೆ ಇದು ಎರಡು ಸಾವಿರದ ಇಪ್ಪತ್ತಾರು ಮಿಡ್ ಅದರ ಮೇ ಅಥವಾ ಜೂನಲ್ಲಿ ಬರಬಹುದು. ಯಾಕಂತಂದರೆ ಇನ್ನೂ ಈ ಒಂದು ನೋಟಿಫಿಕೇಷನ್ನೇ ಮುಗಿದಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ ಈ ಒಂದು ನೋಟಿಫಿಕೇಷನ್ ಬರೋದಕ್ಕೆ. ನಿಮ್ಮೆಲ್ಲರಿಗೂ ಗೊತ್ತಿದೆ ಇದರ ಒಂದು ಸೆಲೆಕ್ಷನ್ ಪ್ರೊಸೆಸ್ಸು ಏನಿದೆ ಎಂಬುದನ್ನು. ಟೆಂತು ಓನ್ಲಿ ಪರ್ಸೆಂಟೇಜ್ ಮೇಲೆ ಆಯ್ಕೆ ಮಾಡ್ತಾರೆ, ಬಟ್ ಮುಂದೆ ಏನು ಮಾಡ್ತಾರೋ ಚೇಂಜಸ್ ಮಾಡಬಹುದು ಎಂಬುದನ್ನು ನೋಡೋಣ. ಮಾಡ್ತೀವಿ ಅಂತ ಅಂದಿದ್ದರು ಅವಾಗಂದರೆ ಎಕ್ಸಾಮನ್ನು ಮಾಡ್ತೀವಿ ಈ ಒಂದು ಪ್ರತಿಯೊಂದು ಏನೋ ಎಸ್ ಎಲ್ ಸಿ ಪರ್ಸೆಂಟೇಜು ಅಥವಾ ಪಿ ಯು ಸಿ ಪರ್ಸೆಂಟೇಜ್ ಮೇಲೆ ಮಾಡುವಂಥ ಹುದ್ದೆಗಳನ್ನು. ಬಟ್ ಅದೇನು ಮಾಡ್ತಾರೋ ಎಂಬುದನ್ನು ಕಾದು ನೋಡಬೇಕಷ್ಟೇ. ಪ್ರೆಸೆಂಟ್ ಇಷ್ಟು ಹುದ್ದೆಗಳು ಖಾಲಿ ಇರುವಂಥದ್ದು ಕೆ ಪಿ ಟಿ ಸಿ ಎಲ್ ಎಂಬುದನ್ನು ನಾವು ಗಮನಿಸ್ಬೋದು. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.